ಹಾಯ್ ಹಾಯ್ ನನ್ನೆಲ್ಲ ಫಾಲೋವರ್ಸಿಗೂ ನನ್ನ ಕಡೆಯಿಂದ ಬಿಗ್ ಹೈ. ಅಕ್ಕ, ನೀವು ಕರುಗಳಿಗೆ ಏನು ಕುಡಿಸ್ತಾ ಇದ್ದೀರಾ? ಹಾಲನ್ನೇ ಕುಡಿಸ್ತಾ ಇದ್ದೀರಾ, ಏನಾದರೂ ಹಾಲು ಪೌಡ್ರ್ ಕುಡಿಸ್ತಾ ಇದ್ದೀರಾ ಅಂತೇಳಿ ತುಂಬ ಜನ ಕೇಳ್ತಾ ಇದ್ದೀರಾ. ಹೌದು, ನಾವು ಸ್ಟಾರ್ಟ್ ಮಾಡಿ ಒಂದು ತ್ರೀ ಡೇಸ್ ಆಯಿತು ಹಾಲು ಪೌಡ್ರನ್ನ ಹಾಕೋಕ್ಕೆ. ನಾವು ಕುಡ್ಸೋಕೆ ಟ್ರೈ ಮಾಡ್ತಾ ಇದ್ದೀವಿ ಇವಾಗ. ನೋಡಿ, milk replacer ನೋಡಿ, ಇದ್ರ ಹೆಸರು ಬಂದುಬಿಟ್ಟು milk replacer ಅಂತ, ಅಂದರೆ ಮಿಲ್ಕಿನ ಬದಲು ಕೊಡೋದು ಅಂತ. ಹಾಲು ಅಂದರೆ ಸ್ನೇಹಿತರೆ, ಒಂದು ಲೀಟ್ರಿಗೆ ನೂರು ಗ್ರಾಮ್, ಅಂದರೆ ಒಂದು ಲೀಟ್ರು ನಾವು ಹಾಲನ್ನ ತಯಾರಿಸ್ಬೇಕು, ಮಿಲ್ಕ್ ತಯಾರಿಸ್ಬೇಕು ಅಂದರೆ ನೂರು ಗ್ರಾಮ್ ಹಾಲು ಪೌಡ್ರ್ ಹಾಕಬೇಕು. ಇದು ಹಾಲಿಗೂ ಇದಕ್ಕೂ ಕಂಪೇರ್ ಮಾಡ್ಕೊಂಡ್ರೆ ಹಣ ಎಷ್ಟಾಗುತ್ತೆ, ದುಡ್ಡು ಎಷ್ಟಾಗುತ್ತೆ ಅಂದರೆ ಸೇಮ್ ಸೇಮೇನೆ. ಬಟ್ ಏನು ಗೊತ್ತಾ, ಸ್ವಲ್ಪ ಗ್ರೋತ್ ಚೆನ್ನಾಗಾಗುತ್ತೆ ಕರುಗಳು. ಯಾಕೆ ಅಂತಂದರೆ ಹಾಲಲ್ಲಿ ಯಾವುದೇ ರೀತಿಯ ಪೌಷ್ಟಿಕಾಂಶ ಇರಲ್ಲ, ಸ್ವಲ್ಪ ಕಮ್ಮಿ ಆಗಿರುತ್ತೆ. ಯಾಕೆಂದರೆ ಹಾಲು ಪ್ರತಿದಿನ ಅದು ಹಾಲು ಕೊಡೋದ್ರಿಂದ ಹಸು ಅದ್ರಲ್ಲಿ ಸ್ವಲ್ಪ ಪೌಷ್ಟಿಕಾಂಶ ಕಮ್ಮಿ ಆಗಿರುತ್ತೆ. ಪೌಡ್ರಲ್ಲಿ ಎಲ್ಲ ರೀತಿಯ ಪೌಷ್ಟಿಕಾಂಶ ಕರುಗಳಿಗೆ ಸಿಗ್ತವೆ. ಹಾಗಾಗಿ ಕರುಗಳಿಗೆ ಹಾಲು ಪೌಡ್ರನ್ನ ಈಗ ಈಗಿನ ದಿನಗಳಲ್ಲಿ ಯಥೇಚ್ಛವಾಗಿ ಎಲ್ಲರೂ ಕೂಡ ಕರುಗಳಿಗೆ ಹಾಲು ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದಾರೆ. ಆ ಮಾ ಹಾಲು ಪೌಡ್ರನ್ನ ತಯಾರಿಸುವ ಪ್ರೊಸೀಜರು ಅಷ್ಟೇ. ನೂರು ಗ್ರಾಮ್ ಅಂದರೆ ಒಂದು ಲೀಟರ್ ಹಾಲು ತಯಾರಿಸ ತಯಾರಿಸೋಕ್ಕೆ ನೂರು ಗ್ರಾಮು ಹಾಲು ಪೌಡ್ರ್ ಹಾಕಬೇಕು. ಹೇಗೆ ತಯಾರಿಸೋದು, ಹೇಗೆ ಅದನ್ನು ಪ್ರಿಪೇರ್ ಮಾಡೋದು ಅನ್ನೋದು ನಾನು ನಿಮಗೆ ವೆರಿ ವೆರಿ ಈಸಿ ವೇಯಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲೊಂದು ಬಕೆಟ್ ಇದೆ ನೋಡಿ, ಇಲ್ಲಿ ಬಕೆಟು ನಾವು ಆಲ್ರೆಡಿ ತೂಕ ಮಾಡಿ ಇಟ್ಕೊಂಡಿದ್ದೀವಿ ಎಷ್ಟು ಹಾಕಬೇಕು ಅನ್ನೋದನ್ನು. ಐದು ಲೀಟ್ರು ಪ್ರಿಪೇರ್ ಮಾಡ್ತಾಯಿದ್ದೀನಿ ನಾನು. ಅಂದರೆ ಐದು ಲೀಟ್ರು ಹಾಲನ್ನ ನಾನು ತಯಾರು ಮಾಡ್ತಾಯಿದ್ದೀನಿ. ಫೈವ್ ಲೀಟ್ರು ಮಿಲ್ಕ್ ತಯಾರು ಮಾಡೋಕ್ಕೆ ನಾನು ಇದರಲ್ಲಿ ಎರಡು ಇದಾಕ್ತಾಯಿದ್ದೀನಿ. ನೋಡಿ, ಇದು ನಾವು ಆಲ್ರೆಡಿ ತೂಕ ಮಾಡಿ ಇಟ್ಕೊಂಡಿದ್ದೀವಿ. ಹಾಗಾಗಿ ಐದು ಲೀಟ್ರು ತಯಾರು ಮಾಡಬೇಕು ಅಂತಂದರೆ ಈ ಥರ ಒಂದು ಡಬ್ಬಿಲಿ ನಾನು ಎರಡು ಈ ಬಕೆಟಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಈಸಿ ತಯಾರು ಮಾಡೋದು. ನೋಡಿ, ಈ ಬಕೆಟಿಗೆ ಹಾಕೊಂಡ ನಂತರ ಸ್ನೇಹಿತರೆ, ನೀರಿದೆಯಲ್ವಾ, ನೀರನ್ನು ಒಂದ್ಸರಿ ಅಳತೆ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ನಾನು ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. ಆ ನೀರನ್ನ ನೀವು ಸ್ಟೌವಲ್ಲಿ ಬಿಸಿ ಮಾಡೋಕೆ ಇಡ್ತೀರಲ್ವ, ಉಗುರು ಬೆಚ್ಚ ನೀರು ಅಂತಾರಲ್ವ, ಅಂದರೆ ಜಸ್ಟ್ ಲೈಟಾಗಿ ಬಿಸಿ ಆಗಬೇಕು, ಫುಲ್ ಕುದಿಯೋದಲ್ಲ ನೀರು, ಲೈಟಾಗಿ ಅಂದರೆ ಸ್ವಲ್ಪ ಬಿಸಿ ಆಗಬೇಕು. ನಿಮಗೆ ಗೊತ್ತಾಗಬೇಕು ಅದು ಚೂರು ಬಿಸಿ ಬಿಸಿ ಆಗಿದೆ ಅಂದಾಗ ಆ ನೀರನ್ನು ನೀವು ಕಾಯಿಸಿಟ್ಕೊಂಡ್ಬಿಟ್ಟು ನೋಡಿ ನೋಡಿ ನಾನೀಗ ಈ ನೀರನ್ನ ನೋಡಿ, ಇದು ಉಗುರು ಬೆಚ್ಚ ನೀರು. ಈಗ ನೋಡಿ, ನಾನು ಇದು ಕುಯ್ತಾ ಇದ್ದೀನಿ. ಈ ಥರ ಹಿಂಗೆ ಎತ್ತು ಉಯ್ದುಬಿಟ್ರೆ ಆಯಿತು. ಈ ಥರ ನಾನು ಅಳತೆ ಇಟ್ಕೊಂಡಿದ್ದೀನಿ ಈ ಬಕೆಟು ಮತ್ತು ಈ ಪಾತ್ರೆಯಲ್ಲಿ ಇಷ್ಟು ನೀರು ಹಾಕಿದರೆ ಇಷ್ಟ ಆಗುತ್ತೆ ಅಂತ. ನೋಡಿ, ಈಗ ಒಂದು ಸ್ಪೂನ್ ತಗೊಂಬಿಟ್ಟು ನೀಟಾಗಿ ಈ ಥರ ಮಿಕ್ಸ್ ಮಾಡಿ ಎಲ್ಲದರಲ್ಲಿ ಗಂಟು ಗಿಂಟು ಏನಿದ್ರೂ ಕರಗ್ಬಿಡುತ್ತೆ ನೋಡಿ. ಈ ಥರ ನೀಟಾಗಿ ಮಿಕ್ಸ್ ಮಾಡಿ ನೋಡಿ ಯಾವ ರೀತಿ ರೆಡಿ ಆಯಿತು ಅಂತ. ನೀರು ಮಾತ್ರ ತುಂಬ ಬಿಸಿ ಇರಬಾರ್ದು, ಉಗುರು ಬೆಚ್ಚಾಗಿದ್ದರೆ ಸಾಕು, ತುಂಬ ಬಿಸಿ ಏನು ಬೇಡ. ಲೈಟಾಗಿ ಆಯಿತಾ, ಚೂರು ಬಿಸಿ ಆದರೆ ಸಾಕು ಆಯಿತಾ. ಲೈಟಾಗಿ ಉಗುರು ಬೆಚ್ಚ ನೀರು ಅಂತಾರೆ ನಮ್ಮ ಹಳ್ಳಿ ಕಡೆ, ಉಗುರು ಬೆಚ್ಚಾಗಿ ನೀರು ಬಿಸಿಯಾಗಿದ್ದರೆ ಸಾಕು. ನೋಡಿ ರೆಡಿ ಆಯ್ತಿದು, ಇಷ್ಟೇ ಇದು. ಈಗ ಈ ಥರ ಒಂದು ಇದು ತಗೊಂಡ್ಬಿಟ್ಟು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಆಯಿತು. ಈಗ ತೋರಿಸ್ತೀನಿ ಹೇಗೆ ಅಂತ. ಕರುಗಳು ಕೂಡ ತುಂಬ ಇಷ್ಟಪಟ್ಟು ಕುಡಿತವೆ ಆಯಿತಾ. ಕರುಗಳು ಕೂಡ ತುಂಬಾ ಇಷ್ಟಪಟ್ಟು ಕುಡಿತವೆ. ಈ ಥರ ಇಟ್ಕೊಳ್ಳಿ. ನಿಮ್ಮ ಮನೇಲಿ ಎಷ್ಟು ಕರು ಇದ್ದಾವೆ ಅದ್ರ ಮೇಲೆ ಡಿಪೆಂಡು, ಸರಿನಾ? ನೀವು ಎಷ್ಟು ತಯಾರು ಮಾಡ್ಕೋಬೇಕು ಅನ್ನೋದು. ಈಗ ನಮ್ಮನೇಲಿ ಎರಡು ಕರು ಇದೆ, ನಾನು ಐದು ಲೀಟ್ರು ತಯಾರು ಮಾಡ್ಕೊಂಡಿದ್ದೀನಿ, ಫುಲ್ ಹಾಕೊಂಡಿದ್ದೀನಿ. ಇದು ಎರಡೂವರೆ ಲೀಟ್ರು can, ಇದು ಎರಡೂವರೆ ಲೀಟ್ರ್ ಕ್ಯಾನಿಗೆ ಫುಲ್ ಹಾಕೊಂಡಿದ್ದೀನಿ. ಈಗ ನಾನು ಕುಡಿ ಕುಡ್ಸೋಕೆ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಈ ರೀತಿ ಹಸುಗಳು ಕೂಡ ಇಷ್ಟಪಟ್ಟು ಕುಡಿತವೆ. ಹಸುಗಳಿಗೆ ಸಾರಿ ಕರುಗಳಿಗೆ ನೀವು ಹಾಲು ಕುಡ್ಸೋಕ್ಕೆ ಸ್ವಲ್ಪ ಎತ್ತಿ ಕುಡಿಸಿ. ಅವು ಹಸು ಕೆತ್ತಲಲ್ಲಿ ಹೆಂಗೆ ಕುಡಿತಾವಲ್ವ ಅದೇ ಒಂದು ಪೋಸಲ್ಲೇ ಕುಡಿಬೇಕವು. ಹಾಗಾಗಿ ಸ್ವಲ್ಪ ಎತ್ತಿಟ್ಕೊಳ್ಳಿ ಕ್ಯಾನನ್ನು. ಕ್ಯಾನನ್ನು ಈ ಥರ ಎತ್ತಿಟ್ಕೊಂಡ್ರೆ ಅವು ಕುಡಿತವೆ, ಅವಕ್ಕೆ ಇಷ್ಟ ಬಂದ ರೀತಿಲಿ. ನೀವು ಮನಿ ಯೋಚನೆ ಮಾಡಿ ಮಿಲ್ಕ್ ಪೌಡ್ರ್ ಕೊಡೋಕೆ ಹೋಗ್ಬೇಡಿ, ಸೇಮೇ ಆಗುತ್ತೆ, ಏನಿಲ್ಲ. ಇದು ಹತ್ತು ಕೆ ಜಿ ಮಿಲ್ಕ್ ಪೌಡ್ರ್, ಇದು ಟೆನ್ ಡೇಸಿಗೆ ಎರಡು ಕರುಗಾಗುತ್ತೆ ಸ್ನೇಹಿತರೆ. ಹತ್ತು ಕೆ ಜಿ ಮಿಲ್ಕ್ ಪೌಡ್ರು ಎರಡು ಹಸುಗೆ, ಸಾರಿ ಎರಡು ಕರುಗೆ ಹತ್ತು ದಿನಕ್ಕಾಗುತ್ತೆ ಆಯಿತಾ. ಇದ್ರ ರೇಟ್ ಬಂದುಬಿಟ್ಟು ಎರಡು ಸಾವಿರದ ಏಳ್ನೂರು ರೂಪಾಯಿ, ಅಂದರೆ two thousand seven hundred rupees ten ಡೇಸಿಗೆ ಬರುತ್ತೆ ಟೂ ಕರುಗೆ.
ಆಯಿತಾ? ನೀವು ಕರು ಸ್ವಲ್ಪ ಚೆನ್ನಾಗಾಗಲಿ ಅನ್ನೋದಾದರೆ ಕೊಡ್ಬೋದು, ಹಾಲು ಪೌಡ್ರನ್ನ ಕೊಡ್ಬೋದು. ಕ ಹಸುಗಳು ಕೂಡ ಎಂತ ಹೇಳ್ತಾರಲ್ಲ, ಕರುಗಳು ಕೂಡ ತುಂಬ ಇಷ್ಟಪಟ್ಟು ಕುಡಿತವೆ. ನಾವು ಇವಾಗ ಒಂದು ತ್ರೀ ಡೇಸ್ ಫೋರ್ ಡೇಸಿಂದ ಸ್ಟಾರ್ಟ್ ಮಾಡಿರೋದು. ಫಸ್ಟ್ ನಾವು ಹಸು ಹಾಲೇ ಕುಡಿಸ್ತಾ ಇದ್ದು, ಈಗ ನಾವು ಸ್ಟಾರ್ಟ್ ಮಾಡಿರೋದು ಆಯಿತಾ. ಏಕೆಂದರೆ ಡಾಕ್ಟ್ರುಗಳೇ ಹೇಳೋ ರೀತಿ ಹಾಲು ಪೌಡ್ರಲ್ಲಿ ಎಲ್ಲ ರೀತಿಯ ವಿಟಮಿನ್ಸು, ಕ್ಯಾಲ್ಸಿಯಮ್ಮು ಮತ್ತು ಪ್ರೋಟೀನು ಕರುಗಳಿಗೆ ಸಿಗೋದ್ರಿಂದ ಒಳ್ಳೆ ರೀತಿ ಬೆಳವಣಿಗೆ ಆಗ್ತವೆ ಅಂತೇಳಿ ಡಾಕ್ಟ್ರುಗಳೇ ಹೇಳ್ತಾರೆ. ಹಾಗಾಗಿ ನಾವು ಕುಡ್ಸೋಕೆ ಸ್ಟಾರ್ಟ್ ಮಾಡಿದ್ದೀವಿ. ಯಾರ್ಯಾರೆಲ್ಲ ಮಿಲ್ಕ್ ರಿಪ್ಲೇಸ್ ಪೌಡ್ರ್ ಕುಡಿಸ್ತಾ ಇದ್ದೀರಾ ಕರುಗಳಿಗೆ, ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ನೀವು ಯಾವ ರೀತಿ ಕುಡಿಸ್ತಾ ಇದ್ದೀರಾ. ಇದು ಈಸಿ ಮೆಥಡು ಸ್ನೇಹಿತರೆ, ನಾನು ತೋರಿಸಿದ್ದಿದೆಯಲ್ಲ ನಿಮ್ಗೆ ಈಸಿ ಮೆಥಡ್. ಉಗುರು ಬೆಚ್ಚ ನೀರು, ಉಗುರು ಬೆಚ್ಚಗಿರೋ ನೀರನ್ನ ತೊಗೊಂಡ್ಬಿಟ್ಟು ಒಂದು ಬಕೆಟಿಗೆ ಅಳತೆ ಮಾಡಿರುವಂಥ ಪೌಡ್ರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನೀಟಾಗಿ ತಿರುಗಿಸ್ಬಿಟ್ರೆ ಆಯಿತು, ನಿಮಗೆ ಹಾಲು ರೆಡಿಯಾಗಿ ಹೋಗ್ಬಿಡುತ್ತೆ. ನೀವು ಫಸ್ಟ್ ಅಳತೆ ಮಾಡಿ ಇಟ್ಕೋಬೇಕು. ಒಂದಿನ ನೀವು ಯಾವತ್ತು ಫಸ್ಟ್ ಡೇ ಹಾಕ್ತಿರಲ್ವ, ಅವತ್ತು ಅಳತೆ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಓಕೆ, ನಮ್ಮಲ್ಲಿ ಇಷ್ಟು ಕರು ಇದೆ, ಇಷ್ಟು ಲೀಟ್ರ್ ಬೇಕು, ಇಷ್ಟು ಕೆ ಜಿ ಅಂದರೆ ಒಂದು ಕೆ ಜಿನೋ ಎರಡು ಕೆ ಜಿನೋ ಒಂದು ಟೈಮಿಗೆ ಇಷ್ಟು ಬೇಕು ಅಂತ ಅಳತೆ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಪಟ್ಟ ರೆಡಿ ಮಾಡಿಬಿಟ್ಟು ಕುಡಿಸ್ಬಿಡ್ಬೋದು. ಓಕೆ ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಂಗೆ ಗೊತ್ತಿಲ್ಲ ನನಗೆ ಆಯಿತಾ, ತುಂಬ ಜನ ನೀವು ಸಪೋರ್ಟ್ ಮಾಡ್ತಾಯಿದ್ದೀರಾ. ನಿಜವಾಗ್ಲೂ ನಾನು ಗ್ರ್ಯಾಟಿಟ್ಯೂಡ್ ಆಗಿದ್ದೀನಿ ನಿಮಗೆ, ನಿಮ್ಮ ಸಪೋರ್ಟಿಗೆ ನಾನು ಋಣಿಯಾಗಿದ್ದೀನಿ. ಇನ್ನೂ ಹೆಚ್ಚೆಚ್ಚಿನ ವಿಡಿಯೋಗಳು ಮಾಡ್ತೀನಿ. ನಿಮಗೆ ಯಾವ ವಿಡಿಯೋ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಬಾಯ್.